ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪಾಕಿಸ್ತಾನ ಉಗ್ರರಿದ್ದ ಅಡಗುತಾಣಗಳ ಮೇಲೆ ಏರ್ ಸರ್ಜಿಕಲ್ ಸ್ಟ್ರೈಕ್ ಬೆಂಬಲಿಸಿ ಚಿಂತಾಮಣಿ ಎಬಿವಿಪಿ ವಿದ್ಯಾರ್ಥಿಗಳಿಂದ ವಿಜಯೋತ್ಸವ. ಗಡಿ ನಿಯಂತ್ರಣ ರೇಖೆಯಲ್ಲಿ ಪಾಕಿಸ್ತಾನದ ಉಗ್ರರು ಅಡಗಿದ್ದ ಅಡಗುತಾಣಗಳ ಮೇಲೆ ಭಾರತ ಏರ್ ಸರ್ಜಿಕಲ್ ಸ್ಟ್ರೈಕ್ ದಾಳಿ ನಡೆಸಿ ಹಲವು ಉಗ್ರರ ಸಂಹಾರ ಮಾಡಿದ್ದನ್ನು ಬೆಂಬಲಿಸಿ ಇಲ್ಲಿನ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ವಿದ್ಯಾರ್ಥಿಗಳು ನಗರದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ವಿಜಯೋತ್ಸವ ಆಚರಣೆ ಮಾಡಿದರು. ಎಬಿವಿಪಿ ವಿದ್ಯಾರ್ಥಿಗಳು ನಗರದಲ್ಲಿ ಮೆರವಣಿಗೆ ನಡೆಸಿದ ನಂತರ ಬೆಂಗಳೂರು ಜೋಡಿ ರಸ್ತೆಯ ಆಂಜನೇಯ ರೆಡ್ಡಿ ವೃತ್ತದಲ್ಲಿ ಮಾನವ ಸರಪಳಿ ನಡೆಸಿ ಘೋಷಣೆಗಳನ್ನು ಕೂಗಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಭಾರತ ಮಾತಾ ಕಿ ಜೈ ಎಂಬ ಘೋಷಣೆಗಳೊಂದಿಗೆ ವಿಜಯೋತ್ಸವ ಆಚರಣೆ ಮಾಡಿದರು. ವಿಜಯೋತ್ಸವ ನೇತೃತ್ವ ವಹಿಸಿದ್ದ ಎಬಿವಿಪಿ ರಾಜ್ಯ ಮುಖಂಡ ಮಂಜುನಾಥ್ ರೆಡ್ಡಿ ಮಾತನಾಡಿ, ಪುಲ್ವಾಮಾದಲ್ಲಿ ಸಿಆರ್ಪಿಎಫ್ ಸೇನಾ ವಾಹನದ ಮೇಲೆ ಜೈಷ್ ಇ ಮೊಹಮ್ಮದ್ ಸಂಘಟನೆ ದಾಳಿ ನಡೆಸಿ ನಲವತ್ತು ಮಂದಿ ಯೋಧರನ್ನು ಹತ್ಯೆ ನಡೆಸಿದ ನಂತರ ಎರಡೇ ವಾರದಲ್ಲಿ ಭಾರತೀಯ ಸೇನೆ ಪ್ರತ್ಯುತ್ತರ ನೀಡುವ ಮೂಲಕ ಭಾರತದ ತಾಕತ್ತು ಎಷ್ಟು ಇದೆ ಎಂಬುದನ್ನು ತೋರಿಸಿದ್ದಾರೆ ಎಂದರು. ಭಾರತದ ಸೇನೆ ಇಂದು ಬೆಳಗ್ಗೆ ಮೂರು ಮೂವತ್ತರ ಸಮಯದಲ್ಲಿ ಹನ್ನೆರಡು ಮಿರಾಜ್ ಎರಡು ಸಾವಿರ ಜೆಟ್ಗಳ ಸುಮಾರು ಒಂದು ಸಾವಿರ ಕೆಜಿ ತೂಕದ ಬಾಂಬುಗಳನ್ನು ಉಗ್ರರ ಅಡಗುತಾಣಗಳ ಮೇಲೆ ದಾಳಿ ಮಾಡುವ ಮೂಲಕ ನಮ್ಮ ಭಾರತದ ತಾಕತ್ತು ಏನು ಎಂದು ತೋರಿಸಿದ್ದಾರೆ ಎಂದರು. ಭಯೋತ್ಪಾದಕರ ನಿರ್ನಾಮಕ್ಕೆ ಇಡೀ ಯುವಕ ಪಡೆ ಸಹ ರೆಡಿಯಾಗಿದೆ ಎಂದರು. ಎಎನ್ಎಂಆರ್ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಏ ಮಂಜು ಬಾರ ಈ ಕಡೆ. ಏ ಮಂಜು ಬಾರ ಈ ಕಡೆ.
ಇವತ್ತೊಂದು ಭಯೋತ್ಪಾದಕರನ್ನ ಬೆಳೆಸುವ ನೆಲೆಸುವ ಕೆಲಸವನ್ನು ಮಾಡ್ತಾ ಇದೆ. ಭಾರತ ಆರ್ಮಿನಲ್ಲ, ಇಡೀ ಪ್ರಪಂಚವನ್ನ ಭಯೋತ್ಪಾದನೆಯನ್ನ ಸೃಷ್ಟಿ ಮಾಡ್ತಾ ಇರೋ ಒಂದು ಕಾರ್ಖಾನೆ ಆಗಿದೆ ಪಾಕಿಸ್ತಾನ. ಇವತ್ತು ಅವರು ಒಂದು ಎಂಜುಕರಾಗಿ ಇಂಪುರುಕರಾಗಿ ಏನು ಹಿಂದಿನ ದಿನ ಬಂದು ಒಂದು ಭಾರತ ಆರ್ಮಿಯನ್ನ ಕಳ್ಳಾಟಕ್ಕೆ ಅವರ ಒಂದು ನಪುಂಸಕತೆಗೆ ನಲವತ್ತು ಜನ ನಮ್ಮ ಭಾರತ ಸೈನಿಕರು ಅಮರ ಅಮರ ಮರಣವನ್ನು ಹೊಂದಿದ್ರು. ಆದ್ರೆ ಇವತ್ತು ಅಮರ ಮರಣವನ್ನು ಹೊಂದಿದ್ರು. ಭಾರತ ಯಾವ ತರ ಸೇಡ್ ತೀರ್ಸ್ಕೊಳ್ಳೋದು ಇಡೀ ವಿಶ್ವ ನೋಡ್ತಾ ಇತ್ತು. ಭಾರತ ಆರ್ಮಿಯ ತಾಕತ್ತೇನು ಅಂತ ಇವತ್ತು ಇಡೀ ವಿಶ್ವಕ್ಕೆ ತೋರಿಸಿದ್ದಾರೆ. ಬೆಳಗ್ಗೆ ಮೂರು ಗಂಟೆ ರಾತ್ರಿಯಲ್ಲಿ ಇವತ್ತು ನಾನ್ನೂರು ಜನ ಒಂದು ಭಯೋತ್ಪಾದಕರನ್ನ ಮೇಲೆ ದಾಳಿ ಮಾಡಿ ಅವರನ್ನು ಸಾಯಿಸುವ ಮೂಲಕ ಭಾರತೀಯ ಆರ್ಮಿಯ ತಾಕತ್ತಿದ್ದು ಅಂತ ತೋರಿಸ್ಕೊಂಡಿದ್ದಾರೆ. ಇವತ್ತು ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಇವತ್ತು ನೋಡಿ ಇಡೀ ಯುವತೆ ರೆಡಿ ಆಗಿದೆ. ಇವತ್ತು ಪಾಕಿಸ್ತಾನ ಅಂತ ಕಳ್ಳ ಕೆಲಸ ಮಾಡಕ್ ಹೋದ್ರೆ ಇವತ್ತು ನಮ್ಮ ಏನ್ ಯುವತೆ ಎಲ್ಲ ರೆಡಿ ಇದ್ದಾರೆ. ಬಾರ್ಡರ್ ಬಂದು ಪಾಕಿಸ್ತಾನ ತುಳ್ಕೊಳ್ಳೋ ಕೆಲಸವನ್ನ ಇವತ್ತು ಯುವತೆ ಮಾಡುತ್ತೆ. ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಈ ದೃಷ್ಟಿಯಿಂದ ಇಡೀ ದೇಶಾದ್ಯಂತ ಒಂದು ಸಂಭ್ರಮಾಚರಣೆ ಮಾಡ್ತಾ ಇದೆ. ಸೊ ಈ ಸಂಭ್ರಮಾಚರಣೆ ನಮ್ಮೆಲ್ಲ ವಿದ್ಯಾರ್ಥಿಗಳೆಲ್ಲ ನಾಗರಿಕರು ಸಹಕರಿಸಿದ್ರೆ ಸೊ ಭಾರತ್ ಮಾತಾ ಕಿ ಜೈ ಅಂತ ಹೇಳೋ ಮೂಲಕ ನಮ್ಮ ಭಾರತ ಮಾತೆ ಶಕ್ತಿಯನ್ನು ತೋರಿಸೋಣ ಅಂತ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.